ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತು ಕುಲ್ಫಿ ಐಸ್ ಮಾಡೋಣ. ಮಾವಿನ ಹಣ್ಣಿನಲ್ಲಿ ಕುಲ್ಫಿ ಐಸ್ ಕ್ರೀಮ್ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನಾನು ಇವತ್ತು. ನೋಡಿ, ನಾನು ಅದ್ರ ಒಳಗಡೆ ಏನಿದೆ ಸಿಪ್ಪೆ ಆಚೆಗೆ ಹಾಕಿ ಆ ಒಳಗಡೆದೇನಿದೆ ಅದನ್ನು ಮಾತ್ರ ನಾವು ಇದು ರುಬ್ಕೊಬೇಕು.
ಅದನ್ನು ಸಿಪ್ ಸಿಪ್ಪೆ ಮಾತ್ರ ಹಾಕೋಂಗಿಲ್ಲ, ಒಳಗಡೆದೇನಿದೆ ಅದನ್ನು ಮಾತ್ರ ಹಾಕ್ಕೊಬೇಕು. ಈಗ ಯಾವ ಮಕ್ಳುಗಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಮನೇಲಿ ಮಾಡಿದ್ರೆ. ನೋಡಿ, ಈಗ ನಾಲ್ಕು ನಾನು ಅರ್ದಿಟ್ಕೊಂಡು ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿ ಅದನ್ನ ಒಂದು ರೌಂಡು ಮಿಕ್ಸಿ ಜಾರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ರೌಂಡ್ ಹಾಕ್ಸ್ಕೊಂಡು. ಈಗ ನಾನು ಒಂದು ಕಡಾಯಿಗೆ ಹಾಲು ಹಾಲು ಇಟ್ಟು ಹಾಲು ಇಟ್ಟಿದ್ದೀನಿ ಫಸ್ಟೇ ಕಾಯ್ಸೋಕ್ಕೆ ಅಂತ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ನೀರೇನು ಹಾಕೋಕ್ಕೆ ಹೋಗಬೇಡಿ, ಹಾಗೇನೆ ನೀಟಾಗಿ ಕುದಿಸ್ಕೊಳ್ಳಿ ಚೆನ್ನಾಗಿ. ಅಂದರೆ ಅದು ಅರ್ಧ ಲೀಟ್ರ್ ಹಾಲು ಕಾಲು ಲೀಟ್ರ್ ಆಗೋ ಹಾಲು ಆಗೋಷ್ಟು ಕುದಿಸ್ಕೊಬೇಕು ನೀವು ಚೆನ್ನಾಗಿ. ಇದ್ರ ಜೊತೆಗೆ ಒಂದು ಎರಡು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಏಕೆಂದರೆ ಆಲ್ರೆಡಿ ಸ್ವೀಟು ಮಾವಿನಕಾಯಿ ಮಾವಿನ ಹಣ್ಣಲ್ಲಿ ಸ್ವೀಟ್ ಇದ್ದೇ ಇರುತ್ತೆ. ಸ್ವಲ್ಪ ಅಂದ್ಬಿಟ್ಟು ಒಂದು ಮೂರು ಚಮಚ ನಾಲ್ಕು ಚಮಚ ಅಷ್ಟು ನಿಮಗೆ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡು ಅದನ್ನು ನೀಟಾಗಿ ಕುದಿಸ್ಕೊಳ್ಳಿ. ಆರಿದ್ದು ಮಾತ್ರ ಹಾಕಬೇಕು, ಕಾಯಿಸ್ಬಿಟ್ಟು ಅಲ್ಲೇ ಹಾಕಬೇಡಿ, ಆರಿಸ್ಕೊಳ್ಳಿ. ಆರಿಸ್ಕೊಂಡು ಆಮೇಲೆ ಹಾಕ್ಕೊಳ್ಳಿ. ಅದಕ್ಕೆ ನೋಡಿ, ಈಗ ನಾನು ರುಬ್ಬಿದಾಗಿದೆ. ಈಗ ಇದಕ್ಕೆ ಹಾಲು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಅವಾಗೆ ಏನು ಕುದಿಸಿ ಇಟ್ಕೊಂಡಿದ್ದೇನೆ ಅದನ್ನ ಆರಿಸಿ ಇವಾಗ ಹಾಕ್ಕೊತಾ ಇದ್ದೀನಿ. ಇದು ಹಾಕಿದ್ಮೇಲೆ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಮಿಕ್ಸಿಲಿ ಅದೇ ಮಿಕ್ಸ್ ಆಗುತ್ತೆ. ಸ್ವಲ್ಪ ಮೇಲೆ ಮಾತ್ರ ಇದು ಮಾಡ್ಕೊಳ್ಳಿ ಸಾಕು. ಈಗ ನೋಡಿ, ಈಗ ಆಗಿದೆ. ಈಗ ಹೋಗಿ ಮಿಕ್ಸಿ ಜಾರಲ್ಲಿ ಒಂದು ರುಬ್ಕೊಂಬಂದ್ಮೇಲೆ ನೋಡಿ, ಗಟ್ಟಿನೇ ಆಗಬೇಕು ಅದು, ತೆಳ್ಳೆ ಆಗಬಾರ್ದು. ತೆಳ್ಳೆ ಆಗಿದ್ರೆ ಆಮೇಲೆ ಕುಲ್ಫಿ ಥರ ಮೇಲೆ ಎದ್ದೊಳಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ಈಗೆಲ್ಲ ಮಾವಿನಕಾಯಿ ಸೀಸನ್ ಅಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಕುಲ್ಫಿ ಮಾಡೋದೇನೆ. ಅಂದರೆ ನಿಮ್ಗೆ ಯಾವ ಥರದ್ದು ಬೇಕೋ ಆ ಥರದ್ದು ತೊಗೊಳ್ಳಿ, ಇದೇ ಬೇಕು ಅದೇ ಬೇಕು ಅಂತಲ್ಲ. ಈಗೆಲ್ಲ ಆನ್ಲೈನಲ್ಲಿ ಸಿಗ್ತಿದೆ. ನಾನಿಲ್ಲಿ ಅದೇ ಕಡ್ಡಿ ಕೊಟ್ಟಿದ್ದಾರೆ, ಅದರಲ್ಲೇ ನಾನು ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಪ್ಲಾಸ್ಟಿಕ್ ಒಂದು ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ನೋಡಿ ಈಗ ಹಾಕ್ಕೊತಾ ಇದ್ದೀನಿ ಎಲ್ಲನೂ. ಈಗ ಹಾಕಿ ನಾನಿಲ್ಲಿ ನಾಲ್ಕಿದೆ, ನಾಲ್ಕು ಆರಿದೆ, ಆರಕ್ಕೂ ಹಾಕ್ಕೊತಾ ಇದ್ದೀನಿ. ಮಕ್ಳುಗಳಂತೂ ತುಂಬಾ ಇಷ್ಟಪಡ್ತಾರೆ. ಈಗ ಸೀಸನ್ ಇರೋದೇ ಮಾವಿನಕಾಯಿ, ಮಾವಿನ ಹಣ್ಣಿನ ಸೀಸನ್ ಇರೋದು. ನಾನಿಲ್ಲಿ ಕುಲ್ಫಿನೂ ಮಾಡಿದ್ದೀನಿ, ಐಸ್ ಕ್ರೀಮು ಮಾಡಿದ್ದೀನಿ. ಫಸ್ಟು ಕುಲ್ಫಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಐಸೊಂದು ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಅದನ್ನು ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಏನು ಅಂತ. ನೋಡಿ, ಈಗ ಆಗಿದೆ ಕುಲ್ಫಿ.
ಈಗ ಫ್ರಿಜ್ಜಲ್ಲಿ ಇಲ್ಲ ಅಂದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ, ಅಂದರೆ ಫುಲ್ಲು ಗಟ್ಟಿಯಾಗಬೇಕದು. ಕೋಲ್ಡ್ ಫುಲ್ಲು ಕೋಲ್ಡ್ ಆದ್ರೇ ಅದು ಐಸು ಕುಲ್ಫಿ ಐಸ್ ಥರ ಬರೋದು, ಇಲ್ಲಾಂದರೆ ಅದು ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ನೋಡಿ ಈಗ ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ಇದ್ರ ಮೇಲೆ ಬೇಕಾದ್ರೆ ನೀವು ಸ್ವಲ್ಪ ಗಾರ್ನಿಷ್ ಮಾಡ್ಕೊಳಕ್ಕೆ ಬೇಕಾದ್ರೆ ನೀವು ಸ್ವಲ್ಪ ಗೋಡಂಬಿನೋ ದ್ರಾಕ್ಷಿನೋ ಇಲ್ಲ ಪಿಸ್ತಾನೋ ಏನಾರ ಮೇಲೆ ಸ್ವಲ್ಪ ಹಾಕೊಬೋದು, ಚೆನ್ನಾಗಿರುತ್ತೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.